Odu Karnataka ಸರಳ ಗಣಿತ.
ಕಾರ್ಯಕ್ರಮದ ಅಳವಡಿಕೆ ಮತ್ತು ತರಗತಿಯ ಸಂಚಾಲನೆ. ಕಾರ್ಯಕ್ರಮದ ಅಳವಡಿಕೆ. Odu Karnataka ಸರಳ ಗಣಿತ ವಿಷಯದಲ್ಲಿ ಎರಡು ಹಂತಗಳಿರುತ್ತವೆ. ಮೊದಲನೇ ಹಂತ ಮಟ್ಟ ಒಂದು, ಬೇಸಿಕ್ ಲೆವೆಲ್. ಅದರಲ್ಲಿ ಪ್ರಾರಂಭಿಕ ಹಂತದ ಮಕ್ಕಳು, ಒಂದಂಕಿ ಸಂಖ್ಯೆಯನ್ನು ಗುರುತಿಸುವಂತಹ ಮಕ್ಕಳು ಇರುತ್ತಾರೆ. ಅಭ್ಯಾಸ ಪುಸ್ತಕ ಮಟ್ಟ ಒಂದು. ಎರಡನೆಯದಾಗಿ ಮುಂದುವರೆದ ಹಂತ ಮಟ್ಟ ಎರಡು, ಅಡ್ವಾನ್ಸ್ ಲೆವೆಲ್ ಅಂತ ಕರಿತೀವಿ. ಅದರಲ್ಲಿ ಎರಡಂಕಿ ಸಂಖ್ಯೆಯನ್ನು ಗುರುತಿಸುವ ಮಕ್ಕಳು ಮತ್ತು ಮೂರಂಕಿ ಸಂಖ್ಯೆಯನ್ನು ಗುರುತಿಸುವಂಥ ಮಕ್ಕಳು ಇರುತ್ತಾರೆ. ಅಭ್ಯಾಸ ಪುಸ್ತಕ ಮಟ್ಟ ಒಂದು ಮತ್ತು ಎರಡನ್ನು ನಾವು ಬಳಸಬಹುದು. ತರಗತಿ ಸಂಚಾಲನೆ. ಪ್ರತಿದಿನ ಅರವತ್ತು ನಿಮಿಷಗಳ ಅವಧಿಯನ್ನು ನಾವು ಗಣಿತ ವಿಷಯಕ್ಕೆ ತೆಗೆದುಕೊಳ್ಳಬೇಕಾಗುತ್ತದೆ. ಮೊದಲು ಗಣಿತ ಸಂವಾದ ಹತ್ತು ನಿಮಿಷ. ದಿನನಿತ್ಯದಲ್ಲಿ ಬಳಸುವ ಅಂಕಿ ಅಂಶಗಳ ಬಗ್ಗೆ ಸಂವಾದ, ವೃತ್ತದಲ್ಲಿ ಆಟಗಳು. ಎರಡನೆಯದಾಗಿ ಸಂಖ್ಯಾ ಪರಿಚಯದ ಚಟುವಟಿಕೆಗಳು ಇಪ್ಪತ್ತು ನಿಮಿಷ ಮಾಡಬೇಕಾಗುತ್ತದೆ. ಸಂಖ್ಯಾ ತಾಲಿಕೆ ವಾಚನ, ಸಂಖ್ಯಾ ಚೌಕಟ್ಟು ಮತ್ತು ಸಂಖ್ಯಾ ಮಿಂಚುಪಟ್ಟಿಗಳಿಂದ ಚಟುವಟಿಕೆಗಳು, ಸ್ಟ್ರಾ ಕಡ್ಡಿಗಳ ಚಟುವಟಿಕೆಗಳು. ಮುಂದುವರೆದ ಹಂತಕ್ಕೆ ಸಂಖ್ಯಾ ವಿನ್ಯಾಸಗಳು, ಸಂಖ್ಯಾ ಚೌಕಟ್ಟಿನಲ್ಲಿ ಸ್ಥಾನ ಬೆಲೆ ವಿಸ್ತರಣೆ, ಆಟಿಕೆ ನೋಟುಗಳ ಚಟುವಟಿಕೆಗಳು. ಮೂರನೆಯದಾಗಿ ಗಣಿತದ ಮೂಲ ಕ್ರಿಯೆಗಳು, ಹೇಳಿಕೆ ರೂಪದ ಸಮಸ್ಯೆಗಳ ಸಂವಾದ, ಅದನ್ನು ಇಪ್ಪತ್ತು ನಿಮಿಷ ಮಾಡಬೇಕಾಗುತ್ತದೆ. ಮೊದಲ ಹಂತ ಅಂದರೆ ಬೇಸಿಕ್ ಲೆವೆಲ್ ಮಕ್ಕಳಿಗೆ ಕೂಡು, ಕಳೆ, ಮಗ್ಗಿ, ಗುಣಿಸು, ಭಾಗಿಸು, ಸ್ಟ್ರಾ ಅಥವಾ ಕಡ್ಡಿಗಳಿಂದ ಕ್ರಿಯೆಗಳು, ಅಭ್ಯಾಸ ಪುಸ್ತಕ ಒಂದರ ಚಟುವಟಿಕೆಗಳು. ಮುಂದುವರೆದಂತಹ ಮಕ್ಕಳಿಗೆ ಅಂದರೆ ಅಡ್ವಾನ್ಸ್ ಲೆವೆಲ್ ಮಕ್ಕಳಿಗೆ ಕೂಡು, ಕಳೆ, ಮಗ್ಗಿ, ಗುಣಿಸು, ಭಾಗಿಸು, ಆಟಿಕೆ ನೋಟುಗಳಿಂದ ಕ್ರಿಯೆಗಳು, ಅಭ್ಯಾಸ ಪುಸ್ತಕ ಎರಡರ ಚಟುವಟಿಕೆಗಳನ್ನು ಮಾಡಿಸಬೇಕಾಗುತ್ತದೆ. ತಾರ್ಕಿಕ ಗಣಿತ ಸಂಖ್ಯಾ ಆಟಗಳು ಹತ್ತು ನಿಮಿಷ ಮಾಡಬೇಕಾಗುತ್ತದೆ. ಬಹುಮುಖ ಆಲೋಚನೆ, ಗಣಿತದ ಆಟಗಳು, ಮಾನಸಿಕ ಲೆಕ್ಕಾಚಾರ, ಹೇಳಿಕೆ ರೂಪದ ಸಮಸ್ಯೆಗಳು, ವಿನೋದ ಗಣಿತ, ವೇಗದ ಲೆಕ್ಕಾಚಾರ, ಸ್ಪರ್ಧಾತ್ಮಕ ವೈಯಕ್ತಿಕ ಆಟಗಳು. ಹೀಗೆ ಅರವತ್ತು ನಿಮಿಷ ಅವಧಿಯನ್ನು ನಾವು ಗಣಿತ ವಿಷಯಕ್ಕೆ ತೆಗೆದುಕೊಳ್ಳಬೇಕಾಗುತ್ತದೆ. Thank you.
Odu Karnataka ಸರಳ ಗಣಿತ. ಗುರಿಗಳು: ಎಲ್ಲ ಮಕ್ಕಳು ಕನಿಷ್ಠ ನೂರರವರೆಗೆ ಸ್ಥಾನ ಬೆಲೆಯೊಂದಿಗೆ ಸಂಖ್ಯೆ ಗುರುತಿಸಬಲ್ಲರು. ಶೇಕಡ ತೊಂಬತ್ತರಷ್ಟು ಮಕ್ಕಳು ಅಂಕಿ ಸಂಖ್ಯೆ ಗುರುತಿಸಬಲ್ಲರು. ಎರಡಂಕಿ ಸಂಖ್ಯೆಗಳ ಕೂಡು ಕಳೆ ಮತ್ತು ಹೇಳಿಕೆ ರೂಪದ ಲೆಕ್ಕಗಳನ್ನು ಮಾಡಬಲ್ಲರು. ಎರಡಂಕಿ ಸಂಖ್ಯೆಗಳನ್ನು ಒಂದಂಕಿ ಸಂಖ್ಯೆಯಿಂದ ಗುಣಿಸಿ ಭಾಗಿಸಬಲ್ಲರು. ಕಾರ್ಯಕ್ರಮದ ವಿಧಾನ: ಗುಂಪು ರಚನೆ. ಪ್ರಾರಂಭಿಕ ಹಂತ: ಆರಂಭಿಕ ಮತ್ತು ಒಂದಂಕಿ ಸಂಖ್ಯೆಗಳನ್ನು ಗುರುತಿಸಬಲ್ಲ ಮಕ್ಕಳು. ಮುಂದುವರಿದ ಹಂತ: ಎರಡಂಕಿ ಸಂಖ್ಯೆ ಮತ್ತು ಮೂರಂಕಿ ಸಂಖ್ಯೆಗಳನ್ನು ಗುರುತಿಸಬಲ್ಲ ಮಕ್ಕಳು. ಗುಂಪು ನಿರ್ವಹಣೆ: ದೊಡ್ಡ ಗುಂಪು, ಚಿಕ್ಕ ಗುಂಪು, ವೈಯಕ್ತಿಕ.